ದೇವೇಗೌಡರು ಮುಳುಗೋಯ್ತು ಅಂತ ತಿಳ್ಕೊಂಡಿದ್ರೆ ಬಡ್ಡಿ ಸಮೇತ ತೀರಿಸ್ತು ಹೋದ್ರೆ ಯಾರು ದೇವೇಗೌಡರು ಮರೆಯೋದಿಲ್ಲ. ಅವರೇನಾದ್ರು ತಿಳ್ಕೊಂಡಿದ್ರೆ ಇವತ್ತು ಈ ಜಿಲ್ಲೆಗೆ ದೇವೇಗೌಡರು ಏನ್ ಕೊಡುಗೆ ಅಂತಾರೆ ಕೆಲವರೆಲ್ಲ. ದೇವೇಗೌಡರು ಮುಗಿಸ್ಲೇಬೇಕು ಅಂತ, ಕುಮಾರಸ್ವಾಮಿ ಮುಗಿಸ್ಬೇಕು ಅಂತ, ಈ ಪಕ್ಷ ಮುಗಿಸ್ಬೇಕು ಅಂತ ಕೆಲವು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ತಿಳ್ಕೊಂಡಿದ್ದಾರೆ. 1989ರಲ್ಲಿ 8 ವಿಧಾನಸಭಾ ಸೋತು ರಾಜಕಾರಣ ಮುಳುಗೋಯ್ತು ದೇವೇಗೌಡರದು. ಅದೇ ದೇವೇಗೌಡರು ಛಲ 1994ರಲ್ಲಿ 91ರಲ್ಲಿ ಲೋಕಸಭಾ ಸದಸ್ಯರಾಗಿ, 94ರಲ್ಲಿ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ, ಮತ್ತೆ 18 ಜನ ಲೋಕಸಭಾ ಸದಸ್ಯನ ಗೆಲ್ಲಿಸಿ ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರೋದು ಮರ್ಯಾದಿಲ್ಲ. ಇವತ್ತು ಈ ರಾಜ್ಯದ ಜನತೆ.